ಎಲ್ಲರಿಗೂ ನನ್ನ ನಮಸ್ಕಾರಗಳು. ದಿನಾಂಕ 30-4-2024, ಇದೇ ಬರುವ ಮಂಗಳವಾರ ದಿವಸ ನಮ್ಮ ಬೆನಕ ಆಸ್ಪತ್ರೆಯಲ್ಲಿ ನೂತನವಾದಂತಹ ಒಂದು ಸಿ.ಟಿ. ಸ್ಕ್ಯಾನ್ ಇದನ್ನು ನಾವು ಅಳವಡಿಸ್ತಾ ಇದ್ದೇವೆ. ಅದರ ಉದ್ಘಾಟನಾ ಸಮಾರಂಭ ನಡೆಯಲಿಕ್ಕಿದೆ. ತಮಗೆಲ್ಲ ತಿಳಿದಂತೆ ನಮ್ಮ ಆಸ್ಪತ್ರೆ 23 ವರ್ಷ ಮುಗಿಸಿ 24ನೇ ವರ್ಷದಲ್ಲಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ರೇಡಿಯಾಲಜಿ ಡಿಪಾರ್ಟ್ಮೆಂಟನ್ನು ಉತ್ತಮ ಪಡಿಸ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇದೀಗ ಈಗಾಗಲೇ ನಾವು ನಮ್ಮ ಇನ್ಫಿನಿಟಿ 70 ಅನ್ನುವಂತಹ ಉತ್ತಮವಾದಂತಹ ಒಂದು ಅಲ್ಟ್ರಾಸೌಂಡ್ ಮಿಷಿನ್ ಕೂಡ ಅಳವಡಿಸಿದ್ದೇವೆ. ಹಾಗೂ BPLನ DR system ಎಕ್ಸ್ರೇಯನ್ನು ಕೂಡ ಅಳವಡಿಸಿದ್ದೇವೆ. ಅದಕ್ಕೆ ಪೂರಕವಾಗಿ ಇದೀಗ ಹೊಸ ಸೀಮೆನ್ಸ್ ಕಂಪನಿಯ ನೂತನ ಸಿ.ಟಿ. ಸ್ಕ್ಯಾನನ್ನು ಅಳವಡಿಸ್ತಾ ಇದ್ದೇವೆ. ನಾವು ಪ್ರಾರಂಭದಿಂದಲೂ ಕೂಡ ಬೆಳ್ತಂಗಡಿ ತಾಲೂಕಿನ ಜನರಿಗೆ ಉತ್ತಮ ಸೇವೆಯನ್ನು ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ಒಂದೊಂದು ಸೇರಿಸ್ತಾ ಬರ್ತಾ ಇದ್ದೇವೆ. ಇದೀಗ 25ನೇ ವರ್ಷಕ್ಕೆ ಕಾಲಿಡುವ ಈ ಸಂದರ್ಭದಲ್ಲಿ ನಾವು ನೂತನ ಸಿ.ಟಿ. ಸ್ಕ್ಯಾನನ್ನು ಅಳವಡಿಸ್ತಾ ಇದ್ದೇವೆ. ಈ ನಮ್ಮ ನೂತನ ಸಿ.ಟಿ. ಸ್ಕ್ಯಾನ್ ಮಿಷನನ್ನು ಎಲ್ಲರಿಗೂ ಪ್ರಸಿದ್ಧಿಯಾಗಿರುವಂಥ, ಇತ್ತೀಚೆಗಷ್ಟೇ ರಾಮ ಮಂದಿರ, ನಮ್ಮ ಇಲ್ಲಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದಂಥ ನಮ್ಮ ಹೆಮ್ಮೆಯ ಉಡುಪಿಯ ಪೇಜಾವರ ಶ್ರೀಗಳಾದ, ಪೇಜಾವರ ಸ್ವಾಮಿಗಳಾದಂಥ ಶ್ರೀ ಶ್ರೀ ಪ್ರಸನ್ನ ತೀರ್ಥ, ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು, ಅದು ಬೆಳಗ್ಗೆ 9:30ಕ್ಕೆ ನಡೆಯಲಿದೆ, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನು ಹರಸಬೇಕು ಅಂತ ನಾನು ಈ ಮೂಲಕ ಎಲ್ಲ ಬೆಳ್ತಂಗಡಿ ತಾಲೂಕಿನ ಜನತೆಯನ್ನು ಸರ್ವರನ್ನು ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.